ಅವಿನಾಭಾವ ಸಂಬಂಧ ಅಂತ ಇರ್ಬೋದು. ಬೆಂಗಳೂರಿನ ಕೆಂಪೇಗೌಡರಿಲ್ಲದೆ ನೆನ್ಸ್ಕೊಳಕ್ಕಾಗಲ್ಲ, ಕೆಂಪೇಗೌಡರನ್ನ ಬೆಂಗಳೂರಿಲ್ಲದೆ ನೆನ್ಸ್ಕೊಳ್ಳೋಕ್ಕೂ ಆಗಲ್ಲ. ಹಾಗಾಗಿ ಅವ್ರ ಜಯಂತಿನ ನಾವು ಪಾಲಿಕೆಯಿಂದ ಮತ್ತು ಇಡೀ ಬೆಂಗಳೂರು ನಗರ ತನ್ನ ಸ್ವಂತ ಒಂದು ನಾಡ ಹಬ್ಬ ರೀತಿ ಇದನ್ನು ವಿಜೃಂಭಣೆಯಿಂದ ಮತ್ತು ಭಾಳ ಉತ್ಸಾಹದಿಂದ ಆಚರಣೆ ಮಾಡ್ತಾರೆ. ಇದು ಮುಂಚೆಯಿಂದ ನಡ್ಕೊಂಡು ಬಂದಿದೆ. ಈ ವರ್ಷ ಕೂಡ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇಪ್ಪತ್ತೇಳರ ಒಳಗಡೆ, ಅಂದರೆ ಇಂದಿನಿಂದ ಒಂದು ತಿಂಗಳ ಒಳಗಡೆ ಈ ಕಾರ್ಯಕ್ರಮವನ್ನು ಬಿ ಬಿ ಎಂ ಪಿ ವತಿಯಿಂದ ಹಿಂದೆ ಯಾವ ರೀತಿ ಚೆನ್ನಾಗಿ ನಡೀತಾ ಇತ್ತು ಅದೇ ರೀತಿ ನಡೆಸಬೇಕು ಅಂತ ತೀರ್ಮಾನ.
ಮತ್ತು ರಾಜ್ಯದ ಎಲ್ಲ ನಮ್ಮ ನಾಗರಿಕರಿಗೆ ಈ ಕೆಂಪೇಗೌಡರ ಐನೂರ ಹದಿನೈದು ಜಯಂತಿ ಉತ್ಸವದ ಶುಭಾಶಯಗಳು. ಅವರು ಈ ನಗರವನ್ನು ಕಟ್ಟುವಾಗ ಏನು ಕನಸಿಟ್ಟು ಕಟ್ಟಿದ್ದಾರೆ, ಅದನ್ನು ಈ ಬೃಹತ್ವಾಗಿ ಬೆಳೆದು ಈಗ ತಾವು ಎಲ್ಲರೂ ಇದಕ್ಕೆ ನಾಗರಿಕರಾಗಿ ಅದಕ್ಕೆ ಭಾಗಿಯಾಗಿದ್ದೀರಿ ಅವರ ಕನಸಿಗೆ. ಈಗ ಅದನ್ನು ನಾವು ಮಾಡರ್ನ್ ಆಗಿ ಪ್ರಾತ ಇದನ್ನು ನಮ್ಮ ಆಧುನಿಕತೆಗೆ ಅದನ್ನು ಅದರ ಜೊತೆಗೆ ಕೂಡಿಸಿ ಬೆಂಗಳೂರೀಗ ಬೃಹತ್ವಾಗಿ ಬೆಳೀತಾ ಇದೆ. ಅವರದು ಇಟ್ಟಿರುವ ದಾರಿಯನ್ನು ನಾವು ಅದನ್ನು ಹಿಡಿದು ಅದರಲ್ಲಿ ಕೂಡ ತಮ್ಮ ನಾಗರಿಕರ ಎಲ್ಲ ಸಹಯೋಗದಿಂದ ಇನ್ನೂ ಚೆನ್ನಾಗಿ ನಾಡನ್ನು ಕಟ್ಟಬೇಕು ಅಂತ ಬಿ ಬಿ ಎಂ ಪಿ ಬದ್ಧ ಆಗಿದೆ. ಅದಕ್ಕಾಗಿ ತಮ್ಮೆಲ್ಲರೂ ಸಹಯೋಗದಿಂದ ಇನ್ನೂ ಚೆನ್ನಾಗಿ ನಗರವನ್ನು ಕಟ್ಟತ್ತೇಳನೇ ಜೂನಿಂದ ಇಪ್ಪತ್ತೇಳನೇ ಜುಲೈ ಒಳಗಾಗಿ ಈ ಬಿ ಬಿ ಎಂ ಪಿಯಲ್ಲಿ ಕೂಡ ಇದನ್ನು ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಕೆಲವು ಕಾರಣಗಳಿಂದ ಹೋದ ವರ್ಷ ಮಾಡಲಿಕ್ಕೆ ಆಗಿಲ್ಲ. ಈ ವರ್ಷ ನಾವು ಚಾಚು ತಪ್ಪದೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತುಂಬ ವಿಜೃಂಭಣೆಯಿಂದ ಮಾಡಿ ಎಲ್ಲ ಅವರು ನೀಡಿರುವ ನಮ್ಮ ನಮಗೆ ನೀಡಿರುವ ಮಾರ್ಗದರ್ಶನ ಏನಿದೆ ಅದರ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀವಿ.
ಸರ್, ಅವಾರ್ಡ್ Kempegowda Jayanthi ಅಂದ್ರೆ ಅವಾರ್ಡ್ಗಳು ಕೂಡ ಬಹಳನೇ ಪ್ರಮುಖ ಪಾತ್ರ ವಹಿಸುತ್ತೆ.
ಅವಾರ್ಡ್ನು ಬರುತ್ತದೆ. ಅವಾರ್ಡು ನಾಗರಿಕರಿಗೆ ನಾಗರಿಕರಿಗೆ ಪ್ರಶಸ್ತಿ ಕೊಡಬೇಕು ಮತ್ತು ನಮ್ಮ ಯಾರು ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಇದ್ದಾರೆ ಅವ್ರಿಗೆ ಕೂಡ ಕೊಡ್ತೇವೆ.
ಸೊ ಈ ಸತಿ ಯಾ ಏನು ಮಾನದಂಡ ಸರ್?
ಅವರಿಗೆ ನಾವೇ ಆಯ್ಕೆ ಮಾಡ್ತೀವಿ ನಮ್ಮ ಬಿ ಬಿ ಎಂ ಪಿ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ. ಮತ್ತು ರಾಜ್ಯ ಸರ್ಕಾರದಲ್ಲಿ ಒಂದು ಕಮಿಟಿ ರಚನೆ ಮಾಡಿಬಿಟ್ಟು ಇಲ್ಲಿ ಯಾರ್ಯಾರು ನಾಗರಿಕರಿಗೆ ಕೊಡಬೇಕು, ಬೆಂಗಳೂರು ನಾಗರಿಕರಿಗೆ ಕೊಡಬೇಕು ಅಂತ ತೀರ್ಮಾನ ಏನು ಮಾಡ್ತಾರೆ, ಆ ಪ್ರಕಾರ ಅದು ತೀರ್ಮಾನ ಏನು ತಗೊಂತಾರೆ.
ಸರ್, ಇವತ್ತು ರಾಜ್ಯ ಸರ್ಕಾರ ನಡೆಸ್ತಿರುವಂತಹ Kempegowda Jayanthi ವಿಚಾರವಾಗಿ ಬಿಬಿಎಂಪಿ ಇಂದ ಇಡೀ ರಾಜ್ಯಕ್ಕೆ ಹಣ ನೀಡ್ತಿರ್ತಕ್ಕಂಥ ವಿಚಾರವಾಗಿ ಬಹಳಷ್ಟು ವಿವಾದ ಆಗಿತ್ತು ಸರ್. ಅದಕ್ಕೆ ನೀವು ಏನ್ ಹೇಳ್ತೀರಾ? ಎಷ್ಟು ಹಣ ನೀಡ್ಲಿಕ್ಕೆ ನಿಮ್ಗೆ ಆ, ಮನವಿ ಪತ್ರ ಬಂದಿತ್ತು, ನೀವು ಎಷ್ಟು ಹಣವನ್ನ ನೀಡಿದ್ದೀರಾ?
ಈಗ ಸರ್ಕಾರದ ನಿರ್ದೇಶನದಂತೆ ನಾವು ಒಂದು ಲಕ್ಷ ರೂಪಾಯಿ ಪ್ರತಿಯೊಂದು ತಾಲೂಕಿಗೆ ಕೆಂಪೇಗೌಡ ಅವರು ಏನೇನು ಮಾಡಿದ್ದಾರೆ ಮತ್ತು ಹೇಗೆ ನಮ್ಮ ನಗರವನ್ನು ನಾಡವನ್ನು ಕಟ್ಟಬೇಕು ಅಂತ ವಿಚಾರ ಸಂಕಿರಣ ಅಥವಾ ಚರ್ಚೆ ಸ್ಪರ್ಧೆ ಇತ್ಯಾದಿ ಮಾಡಲಿಕ್ಕೆ ಆ ಹಣವನ್ನು ಕೊಟ್ಟಿದ್ದೇವೆ. ಆ ಸ್ಕೂಲ್ ಮಟ್ಟದಲ್ಲಿ ಕೂಡ ನಮ್ಮ ಮಕ್ಕಳಿಗೆ ಗೊತ್ತಾದರೆ ಮುಂದೆ ಅವರು ಕೂಡ ಒಂದು ಜಾಗೃತ ನಾಗರಿಕ ಆಗಿ ನಮ್ಮ ನಗರವನ್ನು ಕೂಡ ಚೆನ್ನಾಗಿ ಕಟ್ತಾರೆ. ಸಾಮಾಜಿಕವಾಗಿ ಅವರಿಗೆ ಏನು ಬ ಜವಾಬ್ದಾರಿ ಇದನ್ನು ಕೂಡ ತಗೊಳ್ತಾರೆ ಮತ್ತು ನಮ್ಮಿಂದನೂ ಕೂಡ ಕರೆಕ್ಟಾಗಿ ಸೇವೆ ಪಡೆಯಲಿಕ್ಕೂ ಕೂಡ ಅವರು ಬದ್ಧರಾಗ್ತಾರೆ. ಇದಕ್ಕಾಗಿ ನಾವು ಎಲ್ಲ ಮಾಡ್ತಾ ಇರುವುದು. ಕೆಂಪೇಗೌಡರು ಬೆಂಗಳೂರು ನಗರ ಕಟ್ಟಿದ್ದು, ಬೆಂಗಳೂರು ಒಂದು ಜ್ಯುವೆಲ್ ಇನ್ the crown ಅಂತ ಇದೆ. ಹೀಗಾಗಿ ಇದನ್ನು ನಾವು ಬೆಂಗಳೂರಿಗೆ ಹೇಗೆ ಕಟ್ಟಿದ್ದೀವಿ, ಅದರಲ್ಲಿ ಕೂಡ ಕೊರತೆಗುಂಟಾಗಿರ್ಬೋದು. ಅದನ್ನು ಏನೇನು ಕೊರತೆ ಇದೆ, ಅವ್ರದ್ದು ಏನು ಕನಸಿತ್ತು, ನಾವು ಏನು ಮಾಡಿದ್ದೀವಿ, ಅದನ್ನು ತಿದ್ದುಪಡಿ ತಿದ್ದು ತಿದ್ದಲಿಕ್ಕೆ ಅವಕಾಶ ಇದೆ. ಅದು ತಿದ್ದುಕೊಂಡು ಹೇಗೆ ಮುಂದೆ ಇನ್ನೂ ಚೆನ್ನಾಗಿ ನಾಡನ್ನು ಕಟ್ಟಬೇಕು, ಈ ಎಲ್ಲ ನಾಗರಿಕರಿಗೆ ಗೊತ್ತಾಗಬೇಕು.
ಕುಲ ಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.